ಬೋರ್ಡ್ ಇಲ್ಲ, ಬೋರ್ಡ್ ಹಾಕಂಗಿಲ್ಲ ಅವ್ರು, ಸಡನ್ನಾಗಿ ಬರ್ತಾರಲ್ಲಣ್ಣ. ಹಾಂ, ದಿಢೀರ್ ಭೇಟಿ ಅಂತೇಳಿ ಬೋರ್ಡ್ ಹಾಕಂಗಿಲ್ಲ.
ಪ್ರಕಾಶ್, ಏನಾಗ್ತಿದೆ?
ಸರ್, ಅದೇ ಇದನ್ನು
ತಮ್ಮ
ಅವರು ಅರ್ಜಿದಾರರದು ಅದು ದಸ್ತಾವೇಜು ಸಂಖ್ಯೆ ಮತ್ತು ಅವರು ವಾಲ್ಯೂಮ್ ನಂಬರು ಮತ್ತು ಫಿಸಿಕಲ್ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಬರ್ತಾರೆ.
ಹ್ಞೂ
ಇದು ಇನ್ನೂ ಆರ್ ಟಿ I register ಕೊಟ್ಟಿಲ್ಲ ಅವರು.
ಆರ್ ಟಿ I register maintain ಮಾಡಿಲ್ಲ.
ಮೇಂಟೈನ್ ಮಾಡಿಲ್ಲ, ಕೊಟ್ಟಿಲ್ಲ. ಇದು ನಾನು ಹದಿನಾಲ್ಕರಿಂದ ಬರ್ಕೊಂಡು ಬಂದಿದ್ದೀನಿ.
ಹದಿನಾಲ್ಕು ಏನು ಕೊಡ್ರಿ.
ಹದಿನಾಲ್ಕು ಇನ್ನೂ ಅದು ಕೊಟ್ಟಿಲ್ಲ ಸರ್. ಹದಿನಾಲ್ಕು ಮೇಂಟೈನ್ ಮಾಡಿಲ್ಲ, ಅದಕ್ಕೂ ರಿಜಿಸ್ಟರ್ ಇಲ್ಲ.
ಹ್ಞೂ ಸಕಾಲ.
ಯಾವುದೋ ಎರಡು ಆಗಿದೆ ಅಂತಿದ್ದಾರೆ. ಸಕಾಲದು ಕೊಟ್ಟಿದ್ದಾರೆ.
ಹ್ಞೂ
ಆ, ಯಾವುದೇ ಅರ್ಜಿ ಇಲ್ಲ ಸರ್. ಅವಧಿ ಮೀರಿದ ಯಾವುದೂ ಇಲ್ಲ.
ಸಕಾಲ ಯಾವುದು ಇಲ್ವಾ?
ಸಕಾಲ ಯಾವುದೂ ಇಲ್ಲ.
ಆ ಡಾಟಾ ಹಾಕಿ
ಅದೇ ಅದೇ ದುಡ್ಡು ಕೊಟ್ಟಿದ್ದಾರೆ. ನಾನು ಇವನ್ ಕೇಳ್ತೀನಿ, ಒಂದೆರಡು ಮೂರು ಐದು ಆರು ಏನು ಸೇವೆ ಅಂತ.
ಹಾಂ,
ಅದು ಅವರು ಯಾರು ಫೋನ್ ಮಾಡಿ ಕೇಳ್ಕೊಂಡು ಅವ್ರಿಗೂ ಗೊತ್ತಿಲ್ಲ ಅಂತಿದ್ದಾರೆ.
ಸರ್ವಿಸ್ ಏನೋ ಗೊತ್ತಿಲ್ಲ. ಇವ್ರದೊಂದು ಸಮಸ್ಯೆ ಐತೆ, ಏನೋ ಅಲ್ಮಾರಿ ಸರ್ವಿಸ್ ಏನೋ ಅವ್ರದ್ದೊಂದು ಹೇಳಿದ್ರು.
ಹಾಂ ಸರ್.
ಅದು ಕೇಳಿದ್ರು ತಹಸೀಲ್ದಾರ್ ಆಫೀಸಲ್ಲಿ ಸಾಕಷ್ಟು ಇದು ಇದೆ, ಅದಕ್ಕೂ ಕೂಡ ಗಮನ ಹರಿಸಿ ಅಂತ ಹೇಳಿದ್ರು.
ಸರಿ ಸರ್.
ನಾವು ಮಾಡ್ತೇವೆ, ಅದ್ರೇನಿಲ್ಲ. ನಮ್ಮ ಇದು ಕೂಡ ನಮ್ಮ ಅಡ್ರೆಸ್ ಕೂಡ ಹೇಳಿದೇವೆ ಅವ್ರಿಗೆ, ನಮ್ಮ ಅಡ್ರೆಸ್ಸಿಗೆ
ಓಕೆ. ಸರಿ ಸರ್, ಓಕೆ.
ಆದಷ್ಟು ಮಧ್ಯವರ್ತಿಗಳನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಸರ್.
ಬಂದಿದೆ. ಸ್ಪೆಷಲಿ ಅದೇ ಈಗ ಆನ್ಲೈನ್ ಮಾಡೋ ಉದ್ದೇಶನ ಮಧ್ಯವರ್ತಿಗಳು ತಪ್ಪಲಿ ಅಂತೇಳಿ. ನಮ್ಮಲ್ಲಿ ಏನಾಗ್ತಿದೆ,
ಲೈಸೆನ್ಸ್ ಹೋಲ್ಡರ್ಗಳು ಆದಷ್ಟು ಬಂದು ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಸಮಯ
ಹಾಂ, ಅದಕ್ಕೆ ಅಷ್ಟು ಬಿಟ್ರೆ ಏನಿಲ್ಲ, ಆಯ್ತಾ?
ಸರಿ ಸರ್, ಓಕೆ.
Thank you.
ಇವ್ರು ಯಾರು?
ದಸ್ತಾವೇಜು ಸಂಖ್ಯೆ, ವಾಲ್ಯೂಮ್ ನಂಬರು, ಅವ್ರಿಗೆ ಯಾವ ಪೇಜ್ಗಳು ಬೇಕು ಅನ್ನೋದು, ಪುಟಗಳ ಸಂಖ್ಯೆ, ಪುಟಗಳ ಸಂಖ್ಯೆ, ಯಾವ ಡೇಟಿಂದು, ಡ್ರೈ ಆಗಿದ್ದ ಡೇಟಾ ಇದು, ಯಾವ ಡೇಟಿಂದು, ಮತ್ತು ಇದು ಚಲನ್ ನಂಬರ್, ಎಷ್ಟು ಎಷ್ಟೆಷ್ಟು ಕಟ್ತಾರೆ ಅವರು, ಈ ಅಮೌಂಟ್, ಈ ಅಮೌಂಟ್ದೆಲ್ಲ ಏನು ಮಾಡೋದಿರ್ತೀರ ನೀವು?
ಪುಟಗಳ ಸಂಖ್ಯೆ, ಹಾಂ, ಹೌದು ಹೌದೌದು. ಹ್ಞೂ, ಚಲನ್, ಹೌದು. ಅಮೌಂಟ್ ಕಟ್ಕೊಂಬಂದಿರ್ತಾರಲ್ಲ, ಆ ಚಲನ್. ಚಲನ್ ಕಟ್ಕೊಂಬಂದಿರ್ತಾರೆ, ಡೈರೆಕ್ಟ್ ಆನ್ಲೈನ್.
ಅವರೇ ಕಟ್ಕೊಬರ್ತಾರೆ. ಹಾಂ, ಡೈರೆಕ್ಟ್ ಆನ್ಲೈನ್ ಅವರೇ ಕಟ್ಕೊಬರ್ತಾರೆ. ನೀವು ಇವಾಗ ಕೊಟ್ಟಿರೋದಕ್ಕೆ ದಾಖಲೆ ಏನು? ಇವ್ರಿಗೆ ಕೊಟ್ಟಿರೋದಕ್ಕೆ ಇವ್ರಿಗೆ ಕೊಟ್ಟಿರೋದಕ್ಕೆ ಏನು ದಾಖಲೆ ಇದೆ?
ಹಾಂ,
ಇವಾಗ ಇವ್ರಿಗೆ ಕೊಟ್ಟಿದ್ದೀರಾ ಇಲ್ವಾ? ಇವ್ರಿಗೆ ಮ- ಯಾರು ಮಲ್ಲೇಗೌಡ, ಯಾ ಮಲ್ಲೇಶಯ್ಯ ನಂದಿಹಳ್ಳಿ, ಇವ್ರಿಗೆ ಕೊಟ್ಟಿದ್ದೀರಾ ಇಲ್ವಾ?
ತಗೊಂಡು ಹೋಗ್ತಾರೆ, ಸಿಕ್ಕಿದ್ರೆ ಹುಡುಕ್ಕೊಂಡು ತಗೊಂಡು ಹೋಗ್ತಾರೆ.
ಹಾಂ ಸರಿ, ಇವ್ರಿಗೆ ಕೊಟ್ಟಿರೋದಕ್ಕೆ ಏನು ದಾಖಲೆ ಏನು ಅಂತ ನೀವು ಇವ್ರಿಗೆ ಕೊಟ್ಟಿದ್ದೀರಾ ಹೆಂಗೆ?
ನಾವು ವೆಯ್ಟ್ ಮಾಡಿ ತಗೊಂಡು ಹೋಗ್ತೀವಿ. ಅದಕ್ಕೆ ಏನಾದ್ರು ಇನ್ನೊಂದು ರಿಜಿಸ್ಟ್ರ್ ಮೇಂಟೈನ್ ಮಾಡಬೇಕು.
ಹ್ಞೂ ಈಗ ನೀವು ಕೊಟ್ಟಿರೋದಕ್ಕೆ ಏನು ದಾಖಲೆ ಇದೆ? ಇವಾಗ ನೀವು ಬರ್ಕೊಂಡಿದ್ದೀರಾ, ಇವ್ರಿಗೆ ಕೊಟ್ಟಿದ್ದೀರಾ ಇಲ್ವಾ?
ಅವರು ಕೊಟ್ಟಿರ್ತೀವಿ, ಅವ್ರು ಅರ್ಜಿ ಬರ್ದು ಕೊಟ್ಟಿರ್ತೀವಿ, ಮತ್ತು ಈ ನಂಬರ್ ಹಾಕಿ ಕೊಟ್ಟಿರ್ತೀವಿ, ಮತ್ತೆ ತಗೊಂಬರ್ತಾರೆ, ಮತ್ತೆ ಹಾಕ್ಬೋದು.
ಹ್ಞೂ ಹಾಂ, ನಾನು ಹೇಳೋದು ಆಯ್ತು. ಈಗ ಅಬ್ಸ್ಟ್ರಾಕ್ಟ್ ಅಬ್ಸ್ಟ್ರಾಕ್ಟ್ ಹಾಕಿಲ್ವಲ್ಲ ಇಲ್ಲಿ? ಎಷ್ಟು ಅರ್ಜಿ ಬಂದಿದೆ ಈಗ ಮೇನಲ್ಲಿ ಮೇನಲ್ಲಿ ಅಬ್ಸ್ಟ್ರಾಕ್ಟ್ ಇಲ್ವಲ್ಲ? ಅದು ಇದು ನಾಮಫಲಕ ಇತ್ತು, ಇದು ತುಂಬ ಹಳೆ ಕೂಡ ಹೊಸ ವಿವರದ ಮಾಹಿತಿಗಳು ತಿಳಿಸುತ್ತೆ ಅಂತ ಆಯ್ತು. ಪೆಟ್ಟಿಗೆ ಇಲ್ಲ.
ಇಲ್ಲ, ಮೇಲುಪೇಟೆಗೆ ನೋಡಿದ್ರೆ ಎಲ್ಲ ಅಧಿಕಾರಿಗಳು
ಇಲ್ಲ ಇಲ್ಲ. ಅದು ಗುರುತಿನ ಚೀಟಿ ಗುರುತಿನ ಚೀಟಿ ತೆಗೆಸ್ಬೇಕಾದ್ರೆ
ಇದೆಯಾ ಗುರುತಿನ ಚೀಟಿ?
ಇದೆ. ಇವ್ರದ್ದು ಮೊನ್ನೆ ಇವ್ರದ್ದೆಲ್ಲ ಇದೆ,
C C sir, E C.
ಎಲ್ಲ ಡಿದಂತೆ ಮೇಲಧಿಕಾರಿಗಳು ನಿರ್ವಹಣೆ ಮಾಡುವುದಿಲ್ಲ. ಅವರು ಹಾಜರಾತಿ ಪುಸ್ತಕದಲ್ಲೇ ಇದು ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ
ಏಳ್ನೂರ ಇಪ್ಪತ್ತೊಂದು ತಿಗಳನಹಳ್ಳಿ ಶ್ರೀಕಾಂತ್ ಅವರು ಸಹಿ ಮಾಡೋದು ಕಂಡು ಬಂದಿದೆ.
ಹಾಂ, ಹೌದು ಸರ್. ಈಗ ನೀವು ಅಪ್ಲಿಕೇಶನ್ ಇದು ಹಾಕಿರಿ ಅಂತ ಅಂದ್ಕೊಳ್ಳಿ. ಇದನ್ನು ನಾವು ಮೂರು ಸ್ಟೆಪ್ಪಲ್ಲಿ ಮೂವ್ ಆಗುತ್ತೆ ಪ್ರೊಸೆಸ್ಸು.
ಇದು ಏನು ಕೊಟ್ಟಿಲ್ಲ.
ವೆರಿಫೈ ಮತ್ತು ಇದಾದಮೇಲೆ ಫೈನಲ್ ಆಗುತ್ತೆ.
ಆರ್ಡರ್
ಹೌದು.
ಇದಾದಮೇಲೆ ಈ ಇಲ್ಲಿ ಈ ಅಪ್ಲಿಕೇಶನ್ ಏನಿದೆ ಡಿಲೀಟ್ ಆಗಿ ನಿಮ್ಮ
ಮೊಬೈಲ್
ಕೊಟ್ಟಿಲ್ಲ, ಕೊಟ್ಟಿಲ್ಲ, ಮೇಂಟೈನ್ ಮಾಡಿಲ್ಲ ಅವರು.
ಸಿಟಿಸನ್ ಐಡಿನಲ್ಲಿ ಶೋ ಆಗುತ್ತೆ, ಡೌನ್ಲೋಡ್ ಅಂತ. ಅವ್ರು ಅದನ್ನು ಡೌನ್ಲೋಡ್ ಮಾಡ್ಕೊಂಡು.
ನೆಕ್ಸ್ಟ್ ಇದು ಸರ್ಟಿಫಿಕೇಟ್ ಕಾಪಿ ನೋಡಿದ್ದೀನಿ, ನೋಡ್ತಾರೆ.
ನೋಡಿ ಕೂಡ ಚೆಕ್ ಮಾಡಲಿಕ್ಕೆ ನಮಗೊಂದು ಮೆಮೊ ಕೊಟ್ಟಿರ್ತಾರೆ. ಆ ಇದರಲ್ಲಿ ನಾವು ಮಾಡ್ತಿದ್ದೇವೆ.
ಸರಿ ಸರ್. ಅಲ್ಲ, ಈಗ ನಮ್ಮ ತಾಲೂಕಿಗೆ ಎರಡೆರಡು ಸಲ ಲೋಕಾಯುಕ್ತರು ಭೇಟಿ ಕೊಟ್ಟಿರೋದು ಅಂದರೆ. ಹಾಂ ಹಾಂ
ಅಲ್ಲಿ ನಿಮ್ಮ ತಾಲೂಕು ಅಷ್ಟೇ ಅಲ್ಲ, ಈ ತುಮಕೂರು ಜಿಲ್ಲೆಯಲ್ಲಿ ಇರುವ ಹತ್ತು ತಾಲೂಕಿಗೆ ಕೂಡ ಭೇಟಿ ಕೊಟ್ಟಿದ್ದಾರೆ.
ಸರಿ ಸರ್, ಓಕೆ. ಅಲ್ಲ, ಸಡನ್ನಾಗಿ ಮೊನ್ನೆ ಗೋ ತಾಲೂಕು ಆಫೀಸ್ದು ಒಂದೇ ಸಲ ಹತ್ತು ತಾಲೂಕು.
ಹಾಂ, ಒಂದೇ ಸಲ ಹತ್ತು ತಾಲೂಕು, ಇದು ಕೂಡ ಹತ್ತು ತಾಲೂಕಿದೆ. ನಾವು ಇದನ್ನು ರಿಪೋರ್ಟು ಮೂವತ್ತನೇ ತಾರೀಕೊಳಗೆ ಲೋಕಾಯುಕ್ತರು ರಿಪೋರ್ಟ್ ಕೊಡಬೇಕು.
ಓಕೆ ಸರ್, ಓಕೆ. ಸರಿ ಸರ್.
ರಿಪೋರ್ಟ್ ಕೊಟ್ಟ ನಂತರ ಇವ್ರಿಗೆಲ್ಲರಿಗೂ ಕೂಡ ನೋಟಿಸ್ ಕೊಡ್ತಾರೆ.
ಹಾಂ ಹಾಂ
ಅವ್ರು ಏನೇನು ತಪ್ಪುಗಳಿದೆ ಅದೆಲ್ಲ ನಾವು ಮಾರ್ಕ್ ಮಾಡಿ ಕೊಡ್ತೇವೆ. ಆ ಮಾರ್ಕ್ ಮಾಡಿದ್ದು ಕೊಟ್ಟಿದ್ದನ್ನು ಅವರು ತೊಗೊಂಡು ಹೋಗ್ಬಿಟ್ಟು ನಮ್ಮ ಜಡ್ಜಸ್ ಇರ್ತಾರೆ, ಡಿಸ್ಟ್ರಿಕ್ಟ್ ಕೋರ್ಟ್ ಜಡ್ಜಸ್ ಅಲ್ಲಿ ಇದ್ದಾರೆ ನಮ್ಮಲ್ಲಿ, ಅವ್ರು ಎನ್ಕ್ವೈರಿ ಮಾಡ್ತಾರೆ.
ಸರಿ ಸರ್, ಓಕೆ. ಸರಿ ಸರ್. ಓಕೆ ಸರ್. ಸರಿ ಸರ್.
ಎನ್ಕ್ವೈರಿ ಮಾಡಿ ಅವರಿಗೆ ಒಂದು ಸ್ಪೆಸಿಫಿಕ್ ಟೈಮ್ ಕೊಡ್ತಾರೆ ಸರಿ ಆಯ್ತು ಮಾಡಲಿಕ್ಕೆ.
ಹಾಂ ಸರ್. ಹಾಂ ಹಾಂ
ಒಂದು ವಾರ ಹದಿನೈದು ದಿನ ಸರಿ ಮಾಡಿದರೆ ಓಕೆ.
ಹಾಂ ಸರ್.
ಅವ್ರು ಸರಿ ಮಾಡಲಾರ್ದಂಥ ದೊಡ್ಡ ತಪ್ಪುಗಳು, ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಿದರೆ ಅವ್ರ ಮೇಲೆ ಕ್ರಿಮಿನಲ್ ಕಂಡಕ್ಟ್ ಕೇಸ್ ಮಾಡ್ತಾರೆ ಅಷ್ಟೇ. ಇದು ಒಂದು ಪ್ರೊಸೀಜರ್.
ಸರಿ ಸರ್. ಓಕೆ ಸರ್.
ಎಲ್ಲ ಕಡೆನೂ ವಿಸಿಟ್ ಮಾಡ್ಮೇಲೆ ಮಾಡ್ತಿದ್ದಾರೆ.
ಸರಿ ಸರ್, ಓಕೆ. ಹೊಸಬ್ರು ಇದು ಇದೇನು ಗೊತ್ತಾ, ಇವರು ಪ್ರಭಾರಿ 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 ಗಮನಕ್ಕೆ ಬಂದಿದೆಯಾ ಸರ್?
ನಮ್ಮ ಗಮನಕ್ಕಲ್ಲ, ಅದು ನಮ್ಗೆ ದೊಡ್ಡ ಡಿಪಾರ್ಟ್ಮೆಂಟ್ ಗಮನಕ್ಕೆ ಇದೆ.
ಹಾಂ
ಅವ್ರು ಡಿಸ್ಮಿಸ್ ಆಗಿದ್ದಾರೆ, ಅದು ಕ್ರಿಮಿನಲ್ ಕೇಸ್ ಕೂಡ ಆಗಿದೆ, ಅದು ವಿಚಾರಣೆ ನಡೀತಿದೆ.
ಸರಿ ಸರ್. ಓಕೆ ಸರ್. ಸರಿ ಸರ್, ಓಕೆ. ಹಾಂ
ಅದು ಕ್ರಿಮಿನಲ್ ಕೇಸ್ ಅಂಡರ್ ಇನ್ವೆಸ್ಟಿಗೇಷನ್ ಇರುವಾಗ ನಾವು ಅದ್ರ ಬಗ್ಗೆ ಏನು ಹೇಳಲಿಕ್ಕಾಗಲ್ಲ, ಅದು ನಡೀತಾ ಇದೆ.
ಸರಿ ಸರ್, ಓಕೆ. ಸರಿ sir, okay.
ಆಯ್ತಾ?
Okay sir, thank you sir, thanks sir.
okay, ಒಂದು.